Welcome back to my channel. ಬನ್ನಿ ಇವತ್ತಿನೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಈಗ ದರ್ಗಾಕ್ಕೆ ಹೋಗಿ ಬಂದೆ ರೀ. ಹಾಲು ಬಿಸಿ ಇಟ್ಟೀನಿ ರೀ. ಆಮೇಲೆ ಕಡೆ ನಿನ್ನೆ ಇದ್ರದ್ದು ಪಲ್ಯ ಮಾಡಿದ್ರಿ ಇವರು. ಇದ್ರದ್ದು ಮೇಲೆ ಕ್ಯಾಬೇಜ್ ಪಲ್ಯ, ಈ ಕಡೆ ಕ್ಯಾಬೇಜ್ ಅಂತ್ರಿ, ಕ್ಯಾಬೇಜ್ ಪಲ್ಯ ಕ್ಯಾಬೇಜ್ ಪಲ್ಯ ಬೇಳೆ ಸಾರು ಎಲ್ಲ ಮಾಡಿದ್ರಿ.
ಕ್ಯಾಬೇಜ್ ಪಲ್ಯ.
ಬೇಳೆ ಸಾರು ಸ್ವಲ್ಪ ಐತ್ರಿ, ನೋಡೋಣ ಏನ್ರ ಆಮೇಲೆ ಸಾರು ಮಾಡತ್ತಂದ್ರೆ ಸಾರು ಮಾಡೋಣ. ಹ್ಞೂ ಅವು ಬಾಂಡೆ ತೊಗೊಂಡು ಹೋಗ್ಬೇಕು ನೋಡುವ ನೀನು. ಒಂದು ಸ್ವಲ್ಪ ಬಾಂಡೆ ತಿಕ್ಕಿಟ್ಟು ಅಷ್ಟ ನಾವು
ಇಷ್ಟ ಅದಾವ ಆಗ್ಲಿ ಇಷ್ಟ ಆಗ್ಲಿ.
ಬೇಡ ಬೇಡ, ಸ್ವಲ್ಪ ಸ್ವಲ್ಪ ಇದ್ದಾಗ ತಿಕ್ಕೊಂಬಂದು ಇಟ್ಬಿಡ್ರಿ. ಹಾಂ, ಅಮ್ಮ ಬರೋದ್ರೊಳಗೆ ಅಮ್ಮ ಮೀನಕ್ಕೆ ಹೋಗ್ಯಾರ, ಇನ್ನೂ ಬಂದಿಲ್ಲ, ಲೇಟಾಗಿ ಹೋಗ್ಯಾರ ಇವತ್ತು ಅವ್ರು. ಟೈಮ್ ಎಷ್ಟು ಆತು? ಒಂಬತ್ತು ಇಪ್ಪತ್ತು ಆತನ.
ಒಂಬತ್ತುವರೆ ಆಗ ಬಂದು
ಹ್ಞೂ ಬರ್ಲಿ ತೊ, ಚಾ ಕುಡಿ, ಮಕ ತಗೊಂಬೋಗು, ಚಾ ಆತ.
ತಕೊಂಬಂದೆ.
ಹ್ಞೂ ಇಲ್ಲಿ ನೋಡ್ರಿ ಇವಾಗ ಅನ್ನ ಐತಿ ರಾತ್ರಿದು ಬಿಸಿ ಮಾಡ್ಬೇಕಂದೆ. ಆರಿಪ ಒಗ್ಗರಣೆ ಕೊಟ್ಬಿಡಮ್ಮ ಅನ್ನಕತ್ತಾಳ್ರಿ. ಹ್ಞೂ ಅಂತಂದು ಇದು ನನ್ನ ಒಗ್ಗರಣೆ ಹಾಕಿಬಿಡ್ತೀನಿ ರೀ. ಹ್ಞೂ ಇಲ್ಲಿ ನೋಡ್ರಿಪ್ಪ ಮೆಂತ್ಯ ಸೊಪ್ಪು ಇದು ಮಡಕೆ ಕಾಳಿದ್ರಿ, ಅವ್ನು ಹಾಕಿ ಮಾಡ್ಬೇಕಂದೆ. ನಮ್ಮ ಆಸಿಫ್ ಸಂಬಂಧ ಮಾಡ್ಲಾ ಆಸಿಫ? ಏನು ಎಲ್ಲಿ ರೆಡಿ ಆದಿ?
ಹಾಂ, ನಾ ಎಲ್ಲಿಗಿಲ್ಲ ಹಂಗಾರೆ.
ಎಲ್ಲಿಗಿಲ್ಲನ ಹಂಗೆ ರೆಡಿ ಆದ್ಯಾ?
ಹಾಂ.
ಹ್ಞೂ ಹಂಗೆ ಚಂದಾಗೈತಿಪ್ಪ, ಹೆಂಗೆ ಚಂದಾಗೈತಿ, ಪ್ಯಾಂಟ್ ಚಂದಾಗೈತಿ, ಮಸ್ತ್ ಆಗೈತ. ಇದಮ್ಮ ಕಮೆಂಟ್ ಮಾಡ್ಯಾರಿ, ಫೋನ್ ಹಚ್ಚಿದ್ರಲ್ರಿ ಅವರು, ಅವ್ರ ಮಕ್ಳಿಗೋಸ್ಕರ ಉಡಿ ತುಂಬ್ರಿ ಅಂತ ಅಂದ್ರಿ.
ಹ್ಞೂ ಹ್ಞೂ
ವರ್ಷ ಅಂತ ಅಂದು ಅವ್ರಿಗೆ ಮಕ್ಕಳಾಗಿಲ್ಲಂತ್ರಿ, ಮಗಳ್ರಿ ಅವರು.
ಹ್ಞೂ
ವಿನಯ್ ಅಂತ ಅಂದು ಮದ್ವೆ ಸಂಬಂಧ ಅಂತ್ರಿ, ಅದಕ್ಕೆ ಉಡಿ ಕಟ್ಟಿಸ್ರಿ ಅಂತಂದು ಹೇಳಿ ಹೇಳ್ಯಾರಮ್ಮ.
ಹ್ಞೂ ಹ್ಞೂ
ಮಗಳಿಗೆ ಆರು ವರ್ಷ ಆಗೈತೆ ಅಂತ್ರಿ ಮದುವೆ ಆಗಿ, ಮಕ್ಕಳಾಗಿಲ್ಲಂತ್ರಿ.
ಹ್ಞೂ
ಹಾಗಾಗಿ ದೇವ್ರಿಗೆ ಬೇಡ್ಕೊಂಡು ಆಮೇಲೆ ಕಡೆ ನೀವು ಆಶೀರ್ವಾದ ಮಾಡ್ರಮ್ಮ, ಸಿದ್ದಪ್ಪಜಿಗೂ ಬೇಡ್ಕೊರಿ, ಬೇಡ್ಕೊಂಡು ಉಡಿ ಕಟ್ರಮ್ಮ ಅವ್ರಿಗೆ.
ಹ್ಞೂ ಹ್ಞೂ ಅದು ಮದ್ವೆ ಸಂಬಂಧ ನೋಡುವ, ನಾ ಅಂಕ ಗುಡಿ ಕಟ್ಟಾಕತ್ತೇನೆ ಬಿ ಫಾತ್ಮರ್ಗೆ.
ಹಾಂ ರೀ,
ಬಿ ಫಾತ್ಮಾಗ ಆಶೀರ್ವಾದ, ಸಿದ್ದಪ್ಪ ಜನ ಆಶೀರ್ವಾದ, ಮೈಲಾರ ಜನ ಆಶೀರ್ವಾದ, ಮಂದ್ಯಾಗ ಆಶೀರ್ವಾದದಿಂದ ಉಡಿ ಕಟ್ಟಾಕತ್ತೇನೆ ಬಿ ಫಾತ್ಮರ್ಗೆ.
ಹಾಂ ರೀ.
ಉಡಿ ಕಟ್ತೇನಿವ ಅವ್ರಿಗೆ ಲಘೂನ ಮಕ್ಳು ಆಕಾವು, ಏನು ಚಿಂತೆ ಮಾಡಬೇಡನು. ಹನ್ನೊಂದು ದಿವಸ ಜಗಲಿ ಮ್ಯಾಗ ನೀರು ಇಟ್ಕೊಂಡು ನೀರು ಕುಡಿಯನು, ಸಂಜೆನ್ಯಾಗ ಮುಂಜಾನ್ಯಾಗ ಜಳಕ ಮಾಡಿ ಬೆಳಗ್ಗೆ ಆಧಾರ ಹಾಕ್ಯಂದು ಒಂದು ಗಿಂಡಿ ನೀರು ಕುಡಿಯನು.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದನ್ನು ಮತ್ತೆ ತುಂಬಿಟ್ಟು ಸಂಜೆನ್ಯಾಗ ಊಟ ಮಾಡಿ ಮಲ್ಕೊಳ್ಳೋ ಹೊತ್ನ್ಯಾಗ ಆಧಾರ ಹಾಕ್ಯಂದು ಆಗ ಮಂದ್ಯಾಗ ನೆನೆಸಿ ಸಿದ್ದಪ್ಪಜ್ಜನ ಬಿ ಫಾತ್ಮನ ಮೈಲಾರಜ್ಜನ ನೆನೆಸಿ ನೀರು ಕುಡಿಯನ್ನ.
ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ
ಅವ್ರಿಗೆಲ್ಲ ಸರಿ ಹೊಕ್ಕತಿ, ಏನು ಚಿಂತಿಲ್ಲ. ವರ್ಷ ತುಂಬದ್ರೊಳಗೆ ಗಂಡಾಗಲಿ ಹೆಣ್ಣಾಗಲಿ ಆಕ್ಕತಿ.
ಹ್ಞೂ
ಬಂದು ಸಿದ್ದಪ್ಪಜ್ಜಗ ಮೈಲಾರಜ್ಜಗ ಇವ್ರಿಗೆ ಬಿ ಫಾತ್ಮಾರ್ಗೆ ಏನಾಗ ಬೇಡಿಕೆ ಅಂದಿರ್ತಾಗ ಹರಕೆ ಮುಟ್ಟಿಸಿ ಹೋಗೋಣ.
ಹ್ಞೂ ಹಾಂ ಹಾಂ ರೀ.
ಆವ ಆಕವ್ ಮಕ್ಕಳು ನೀರು ಕುಡಿಯೋದು ಮಾತ್ರ ಮರಿಬೇಡ.
ಹಾಂ ಹ್ಞೂ
ಸ್ವಚ್ಛಾಗಿಂದಾಗ ಹನ್ನೊಂದು ದಿವ್ಸ ಕರೆಕ್ಟ್ ಆಗ್ಬೇಕು ನೋಡಿ ನೀರು ಕುಡಿಯನ್ನ ಆಕ್ಕತಿ.
ಹ್ಞೂ ರೀ. ಹ್ಞೂ ರೀ.
ಅವ ಏನು ಚಿಂತೆ ಮಾಡಬೇಡ. ಮದುವೆ ಸಂಬಂಧ ಅವ್ರಿಗೆ ಲಘೂನ ವರ ಸಿಗಲಿ, ಕನ್ಯೆ ಸಿಗಲಿ, ಅವ್ರಿಗೆ ಲಘೂನ ಕನ್ಯೆ ಸಿಗಲಿ, ಅವ್ರ ಲಘೂನ ಕಂಕಣ ಬಲ ಕೂಡಿ ಬರಲಿ. ಅವ್ರು ಬಂದು ಈ ಉಡಿ ಕಟ್ಟಾಕತ್ತೀವಿ, ಆ ಉಡಿ ತುಂಬಿಸ್ತಾಗ ಲಗ್ನ ಲಗ್ನದ ಮುಂದೆ ಬಂದು ಉಡಿ ತುಂಬಿಸನ್ನು ಚಲೋ ಕನ್ಯೆ ಸಿಗ್ತತಿ, ಏನು ಚಿಂತೆ ಮಾಡಬೇಡನ್ನು.
ಹ್ಞೂ ರೀ.
ಕಂಕಣ ಬಲ ಕೂಡಿ ಬರ್ತೈತಿ ಅವ್ರಿಗೆ.
ಹ್ಞೂ
ಸಿದ್ದಪ್ಪ ಜನ ಆಶೀರ್ವಾದ ಐತಿ, ಬಿ ಫಾತ್ಮನ ಆಶೀರ್ವಾದ ಐತಿ, ಅವ್ರ ಮಂದ್ಯಾಗ ಆಶೀರ್ವಾದ ಐತಿ, ಮಲ್ಯಾರಜ್ಜನ ಆಶೀರ್ವಾದ ಐತಿ, ಎಲ್ಲ ದೇವ್ರ ಆಶೀರ್ವಾದನ ಐತಿ.
ಹಾಂ ರೀ.
ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ. ಅವ್ರ ಲಘೂನ ಕಂಕಣ ಬಲ ಕೂಡಿ ಬರ್ತೈತಿ, ಚಿಂತೆ ಮಾಡಬೇಡ ಅಂದೆ ಆಕತಿ ಅವ್ರು.
ಹಾಂ ರೀ. ಆಮೇಲೆ ಕಡೆ ಬಸವರಾಜ ಜೋಡಟ್ಟಿ ಅಂತಂದ್ರಿ, ಅವ್ರ ತಾಯಿ ಹೆಸರು ಮಹಾದೇವಿ ಅಂತ್ರಿ.
ಹ್ಞೂ ಹ್ಞೂ
ಅವ್ರ ಮನೆಯೊಳಗೆ ನೆಮ್ಮದಿನೇ ಇಲ್ಲಂತ್ರಿ.
ಹ್ಞೂ
ಎಲ್ಲರಿಗೆ ಒಳ್ಳೇದಾಗಲಿ ಅಂಥೇಳಂದು ಬೇಡ್ಕೊಂಡು ಉಡಿ ಕಟ್ರಿ ಅಂತ ಹೇಳ್ಯಾರ್ರಿ. ಅವ್ರದ್ದು ಬೆಳಗಾವ್ ಜಿಲ್ಲಾ ಅಂತ್ರಿ, ಅವ್ರಿರೋದು ಬೆಂಗ್ಳೂರಾಗಂತ್ರಿ, ಬೆಂಗ್ಳೂರಾಗ ಇರ್ತಾರಂತ್ರಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವ್ರ ಆಫೀಸ್ನೊಳಗೆ ಇದು ಕಂಪ್ನಿ ಒಳಗೆ ಹೋಗ್ತಾರಲ್ರಿ, ಕಂಪ್ನಿ ಒಳಗನ ಕಿರಿ ಕಿರಿ ಅದೇನು ಇರ್ಲಾರ್ದಂಗೆ ಇದಾಗ್ಲಾರ್ದಂಗೆ ನಮಗೆ ಒಳ್ಳೇದಾಗಲಿ ಅಂತ ಅಂದು.
ಹ್ಞೂ ಹ್ಞೂ ಇವ ಬಿ ಫಾತ್ಮನ ಆಶೀರ್ವಾದದಿಂದ ಸಿದ್ದಪ್ಪಜ್ಜ ಮೈಲಾರಜ್ಜನ ಆಶೀರ್ವಾದದಿಂದ ಅವ್ರ ಮಂದ್ಯಾಗ ಆಶೀರ್ವಾದದಿಂದ ಎಲ್ಲ ಸರಿ ಹೋಗ್ಲಿ. ಅವ್ರ ಮನ್ಯಾಗ ಅವ್ರ ಮನ್ಯಾಗ ದವಾಖಾನಿ ಅನ್ನೋದು ಒಟ್ಟ ಸುದ್ದಿ ಇರಬಾರ್ದು.
ಹ್ಞೂ ರೀ. ಹಾಂ ರೀ.
ಎಲ್ಲ ದೇವ್ರ ಆಶೀರ್ವಾದದಿಂದ ಅವ್ರ ಮಂದ್ಯಾಗ ಆಶೀರ್ವಾದದಿಂದ ಅವ್ರ ಮನ್ಯಾಗ ಎಲ್ಲ ನೆಮ್ಮದಿದ್ದ ಇರಲಿ, ಅವ್ರ ಮನ್ಯಾಗ ಸಂತೋಷ ಇರಲಿ, ಸುಖ ಇರಲಿ, ಅವ್ರು ಬೇಡಿದ ಭಾಗ್ಯ ಕೊಡಲಿ, ಅವ್ರ ಕೆಲಸದಾಗ ಏನು ಕಿರಿಕಿರಿ ಬರ್ದಂಗೆ ಆಗಲಿ, ಅವ್ರಿಗೆ ಚಲೋ ಕಂಪ್ನಿ ಒಳಗೆ ಫಸ್ಟ್ ಕ್ಲಾಸ್ ಕೆಲಸ ಸಿಗಲಿ ಅಂತ ಬೇಡಿಕೆಂದು ಉಡಿ ಕಟ್ಟಾಕತ್ತೇನಿವ ನಾನು.
ಹ್ಞೂ ರೀ.
ಆ ಬಳಕ ಅವ್ರಿಗೆಲ್ಲ ಸರಿ ಹೋಕ್ಕತಿ, ಚಿಂತೆ ಮಾಡಬೇಡನು. ಬಿ ಫಾತ್ಮಾಗ ಸಿದ್ದಪ್ಪಜ್ಗ ಅವ್ರ ಮಂದಿಯವ್ರಿಗೆ ಬೇಡಿಕೆ ಅನ್ನು ಎಲ್ಲ ಆರಾಮಾಕತಿ. ಆರಾಮಾಗಿಂದಾಗ ಅವ್ರ ಹರಕೆ ಏನೈತಿ ನೋಡು, ಸಿದ್ದಪ್ಪಜ್ಗ ಬಿ ಫಾತ್ಮಾಗ ಬಂದು ಅವ್ರ ಹರಕೆ ಮುಟ್ಟಿಸಿ ಹೋಗನು.
ಹ್ಞೂ ಹ್ಞೂ.
ಅವ ದೇವ್ರ ಆಶೀರ್ವಾದ ಐತಿ ಅವ್ರ ಮ್ಯಾಗ, ನಮ್ಮ ಆಶೀರ್ವಾದನ ಐತಿ.
ಅಮ್ಮ ಲಂಡನ್ನಾಗಿಂತ ರೀ ಒಬ್ರು ನಮಗೆ ಫೋನ್ ಹಚ್ಚಿದ್ರಿ.
ಹ್ಞೂ ಹ್ಞೂ
ಅವ್ರಿಗೆ ಬರೀ ಹೆದರಿಕೆ ಬರೈತಂತಮ್ಮ.
ಹ್ಞೂ
ಅವ್ರಿಗೆ ಹೆದರಿಕೆ ಬರ್ಲಾರ್ದಂಗೆ ನನಗೆ ಸ್ವಲ್ಪ ದೇವ್ರಿಗೆ ಅದು ಬೇಡ್ಕೊರಿ ಅಂತಂದು ಹೇಳ್ಯಾರಮ್ಮ ಅವರು.
ಹ್ಞೂ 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 ಇವ ದೇವ್ರ ಆಶೀರ್ವಾದದಿಂದ ಉಡಿ ಕಟ್ಟಾಕತ್ತೇನೆ ನಾನು.
ಉಡಿ ಕಟ್ರಿ ಅಂತ ಹೇಳ್ಯಾರಿ. ಅವ್ರಿಗೆ ಉಡಿ ಕಟ್ರಮ್ಮ, ಅವ್ರಿಗೆ ಆಶೀರ್ವಾದ ಮಾಡಿರಿ. ಹಾಂ ರೀ.
ಸಿದ್ದಪ್ಪಜ್ಜ ಬಿ ಫಾತ್ಮಾ ಮೈಲಾರಜ್ಜ ಅವ್ರ ಮಂದ್ಯಾಗ ಹೆಸರುಗಳೇ ಬೇಡಿಕೆಂದು ನಾನು ಬಿ ಫಾತ್ಮಾರ್ ಗುಡಿ ಕಟ್ಟಾಕತ್ತೇನಿ.
ಹಾಂ ರೀ.
ಬಿ ಫಾತ್ಮಾರ್ ಗುಡಿ ಕಟ್ಟೋದದು.
ಹ್ಞೂ
ಆ ಬಳಿಕ ಅವ್ರು ಏನು ಮಾಡೋನು, ಹನ್ನೊಂದು ದಿವಸ ಸ್ವಚ್ಛ ಆದ್ನಂದ್ರೆ ಅವ್ರಿಗೆ ಸ್ವಚ್ಛ ಆಗಿಂದಾಗ ಒಂದು ಗಿಂಡಿ ಒಳಗೆ ದೇವ್ರಿಗೂ ಜಗಲಿ ಮ್ಯಾಗ ನೀರು ತುಂಬಿಡೋನು.
ಹ್ಞೂ ಹ್ಞೂ ರೀ.
ಮುಂಜಾನ್ಯಾಗ ಜಳಕ ಎಲ್ಲ ಮಾಡಿ ಪೂಜೆ ಮಾಡಿಂದಾಗ ಒಂದು ಗಿಂಡಿ ನೀರು ಕುಡಿಯೋಣ.
ಹ್ಞೂ
ಮತ್ತು ಆ ಗಿಂಡಿ ಒಳಗೆ ನೀರು ತುಂಬಿಡೋಣ.
ಹ್ಞೂ
ಮನ್ಕೊಳ್ಳೋ ಹೊತ್ನ್ಯಾಗ ಆಧಾರ ಹಾಕ್ಯಂದು ಮತ್ತೆ ನೀರು ಕುಡ್ದು ಮಕ್ಕೋ ಅನ್ನ.
ಹ್ಞೂ
ಹಂಗೆ ಹನ್ನೊಂದು ದಿವ್ಸ ಹನ್ನೊಂದು ದಿವ್ಸ ಮಾಡೋಣ. ಅವ್ರಿಗೆ ಹೆದರಿಕೆ ಬೆದರಿಕೆ ಅವ್ರ ಮನಸ್ನ್ಯಾಗ ಹಳಳಿ ಏನೇನು ಇರಂಗಿಲ್ಲ, ಮರ್ತು ಹೋದಂಗೆ ಆಗಿಬಿಡ್ತೈತಿ.
ಹ್ಞೂ
ದೇವ್ರ ಆಶೀರ್ವಾದ ಐತಿ, ಬಿ ಫಾತ್ಮಂದು ಸಿದ್ದಪ್ಪಜ್ಜಂದು ಮೈಲಾರಜ್ಜಂದು ಅವ್ರ ಮಂದ್ಯಾಗ ಆಶೀರ್ವಾದ ಐತಿ. ಏನು ತೊಂದರೆ ಆಗಂಗಿಲ್ಲ, ಆರಾಮ್ ಆಕ್ಕಾರ ಅವರು. ಆರಾಮಾಗಿಂದಾಗ ಅವ್ರು ಬಂದು ಎಲ್ಲ ದೇವ್ರಿಗೆ ಏನು ಹರಕೆ ಮುಟ್ಸೋದು ಮುಟ್ಟಿಸೋಣ.
ಹ್ಞೂ ಹ್ಞೂ
ಆವ ದೇವ್ರ ಆಶೀರ್ವಾದ ಐತಿ ಅವ್ರ ಮ್ಯಾಗ, ನಮ್ಮ ಆಶೀರ್ವಾದನ ಐತಿ.
ಹ್ಞೂ. ಈಗ ನಾವು ದರ್ಗಾಕ್ಕೆ ಬಂದೀವಿ ನೋಡ್ರಿ.
ಬಿಬಿ ಪತ್ತಿ ಒಂದು ಕರ್ಕಂಗತಿ.
ಇವಾಗ ಪಿಜ್ಜಾ ಅಂತ ತಿಂದ್ವಿ, ಮತ್ತೆ ತಿನ್ಲಾರ್ದಾಗ ತೆಗ್ದಿಟ್ಟಿವಿ, ತಿನ್ರಿ ಆಮೇಲೆ ಅಂತ ಹೇಳಂದ ಅಂದ್ರ ಆಸಿಫ್ ಇಲ್ರಿ, ಹಂಗಾಗಿ ಅವ್ನ್ ತೆಗ್ದಿಟ್ಟಿವ್ರಿ. ಈ ಹುಡುಗರು ಎಲ್ಲಾರು ತಿಂದ್ರ ಸ್ವಲ್ಪ ಆಲೂಗಡ್ಡಿ ಪಲ್ಯ ಮಾಡ್ತೀನ್ರಿಪ್ಪ ನಮ್ಮ ಆಸಿಫಗ. ಈಗ ನಮಗಿದು ಮಾಡೀವ್ರಿ, ಏನಂದ್ರ ಮೆಂತ್ಯ ಪಲ್ಯ ಮಾಡೀನಿ, ಕ್ಯಾಬೇಜ್ ಪಲ್ಯ ಮಾಡಿದ್ರ ಹುಡುಗರು ಕ್ಯಾಬೇಜ್ ಪಲ್ಯ ಐತ್ರಿ, ಅವ್ನ್ ತಿನ್ನಂಗಿಲ್ಲ ಅದ್ನೇನ, ಹಂಗಾಗಿ ಆಲೂಗಡ್ಡಿ ಪಲ್ಯ ಮಾಡ್ತೀನಿ ಅವಂಗ.
ನೀ ಹಚ್ಕೊಡು, ನಾನು ಮಾಡ್ತೀನಿ.
ಆಲೂಗಡ್ಡಿ ಪಲ್ಯ ಮಾಡ್ತೀಯ ನೀನು?
ಹಾ.
ನಮ್ಮ ಅರ್ಶಿಯ ಮಸ್ತ್ ಮಾಡ್ತಾಳ್ರಿಪ್ಪ ಆಲೂಗಡ್ಡಿ ಪಲ್ಯ, ಅದು ಚೌಳಿಕಾಯಿ ಪಲ್ಯ, ಪಲ್ಯ ಮಾಡಕ್ ಜಾಣದಾಳ್ರಿ ಈಕಿ ಮಾಡ್ತಾ ಅಂತ ಆಕಿ ಹೆಚ್ಚ್ ಕೊಡ್ತೀನಿ ರೀ ಇಲ್ಲಿ. ಆಕೆ ಆಲೂಗಡ್ಡಿ ಪಲ್ಯ ಮಾಡ್ತೀನಿ ಅಂತ ಆಕಿ ಹೋದ್ರಿ, ದೊಡ್ಡಕ್ಕೆ ಬಂದ್ರಿ, ದೊಡ್ಡಕ್ಕೆ ಹೇಳಿದೆ ನಾನು ಮತ್ತೆ ಮಾಡುವ ಅಂತಂದು. ಅಯ್ಯ ಬಂದ್ಲು ಬಂದ್ಲು. ಅರ್ಶಿಯ ಮಾಡ್ತೀನಿ ಮಾರಿಪ್ಪ ಆಲೂಗಡ್ಡಿ ಪಲ್ಯ. ಹಾಂ, ಎಲ್ಲಿ ಹೋಗಿದ್ದೆ ಅರ್ಶಿಯ?
ಇಲ್ಲೇ ಇದ್ದೆ.
ಇಲ್ಲೆಲ್ಲಿ ಇದ್ದಿ ನೀನು?
ತಗೋರ್ಷ ಬದ ಮಾಡುವ.
ಹಾ.
ಫೋನ್ ತೊಳಕ್ ಬಂದಾಳ ಏನೈತೆ ಆಕಿ?
ಏ, ಫೋನ್ ತಗೊಳಕ್ ಬಂದಿಲ್ಲ ನಾನು.
ಹ್ಞೂ ಮಾಡಿ ಮತ್ತದು ಮಾಡ್ತೀವಲ್ಲೇ.
ಹಾ, ಮಾಡ್ತೀನಿ.
ಹ್ಞೂ ಮಾಡಿ. ಅರ್ಶಿ ಆಲೂಗಡ್ಡಿ ಪಲ್ಯ ಮಾಡಕತ್ತಾಳ. ನಾನು ಅರಿಪ ಕೂಡಿ ಅರಿಬಿ ಒಗದು ಹಾಕ್ತೀವಿ. ಅರಿಬದ ಹೋಗ್ಯಾನನ್ವ.
ಫ್ರಿಜ್ ಒಳಗೆ ಇಟ್ಟು ಬೇಗ ಅಂತ ತೆಗೆದು. ಇಲ್ಲಿ ನೋಡ್ರಿಪ್ಪ, ನಮ್ಮ ಸುಮ್ಮನಾರ ಊರಿಗೆ ಹೋಗಕತ್ತಾರ.
ಕಾಂತ ಬಿಡಕ್ಕೆ ಹೋತ ಬೋನ.
ಹೋಗಿ ಬರ್ತೀರವ? ಹ್ಞೂ ಹಾಂ ಹಾಂ ಟಾಟಾ ಅರ್ಷಿಯಾ, ನಮ್ಮ ಅರ್ಷಿಯಾನು ಹೊಂಟಾಳ್ರಿ.
ಆ?
ಹಾಂ, ನಾ ಜಲ್ದಿ ಬರ್ರಿ, ಹಾಂ ನಾ ಜಲ್ದಿ ಬರ್ರಿ, ಫಂಕ್ಷನ್ ಐತ್ ನಾಳೆ, ದೊಡ್ಡ ಫಂಕ್ಷನ್.
ಹಾ.
ಹಾಂ, ಅದು ನಿಮ್ಮ ಅಕ್ಕನ ಫಂಕ್ಷನ್ ಐತಿ. ಹೋದ್ರಿ ನಮ್ಮ ಸುಮ್ಮನರ್ರಿ. ಇವಾಗ ನೋಡ್ರಿಪ್ಪ ಮನೆಗೆ ಬಂದಿರಿ ನಾವು. ನಮ್ಮ ಅರ್ಷಿಯಾನು ಹೋದ್ರಿ ಅವ್ರ ಚಾಚನ್ ಜೋಡಿ ಊರಿಗೆ. ನಾವು ದರ್ಗಾಕ್ಕೆ ಹೋಗಿದ್ವಿ ರೀ. ದರ್ಗಾಕ್ಕೆ ಹೋಗಿ ಬರೋ ಮುಂದೆ ಅಂದ್ರೆ ನಾನು ಫಸ್ಟಿಗೆ ತಾಜ್ನಗರಕ್ಕೆ ಹೋಗಿದ್ದೆ, ಎಲ್ಲ ಕೆಲಸ ಮುಗಿಸ್ಕೊಂಡು ತಾಜ್ನಗರಕ್ಕೆ ಹೋಗಿ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಅದೆಲ್ಲ ಬಂದೆ ನಾನು. ಬರೋ ಮಟ್ಟ ಅರ್ಷಿ ರೆಡಿ ಆಗಿದ್ಲು. ಏನಮ್ಮ ರೆಡಿ ಆಗ್ಬಿಟ್ಟಿಲ್ಲ ಏನಂದ. ಇಲ್ಲ ಚಾಚಾ ಫೋನ್ ಹಚ್ಚಿದ್ನ ಊರಿಗೆ ಕರ್ಕೊಂಡು ಹೋಗ್ತಾರಂತ ಅಂತಂದು. ಹೌದಾ, ನನಗೆ ಆರಾಮಿಲ್ಲ ಏನಿಲ್ಲ, ಅಲ್ಲೇ ಒಂದು ಸ್ವಲ್ಪ ಅಡ್ಡಾಡಕ್ಕೆ ಮಾಡೋಕೆ ಇದಾಕೈತನ ಅಂತ ಮಟ್ಟ ಮತ್ತೆ ನಾಳೆ ಬರ್ತೀವಿ ಅಂತಂದ್ರೆ ಆಯ್ತು ಬಿಡು ಅಂತಂದು. ಮತ್ತು ನಾಳೆ ನಮ್ಮದೊಂದು ಫಂಕ್ಷನ್ ಐತ್ರಿಪ್ಪ. ಹಾಗಾಗಿ ಅದು ಏನು ಫಂಕ್ಷನ್ ಏನಂತಂದು ನೆಕ್ಸ್ಟ್ ವಿಡಿಯೋದೊಳಗೆ ನಿಮ್ಗೆ ಗುರ್ತಾಗತ್ತೆ ಫ್ರೆಂಡ್ಸ. ನೋಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ಈಗ ಟೈಮ್ ನೋಡ್ರಿ ಆಗಲಿಗೆ ನಾನು ತಾಜ್ನಗರಕ್ಕೆ ಹೋಗೋದು ಬರೋದು ಅನ್ನೋ ಮಟ್ಟ ಟೈಮ್ ಹೋಗಿದ್ದು ಗೊತ್ತಾಗಿಲ್ಲ ರೀ ನಮ್ಗೆ. ನಾಲ್ಕು ಗಂಟೆ ಹತ್ತು ನಿಮಿಷ ಆಗೈತ್ರಿ ಆಗಲಿಗೆ. ಈಗ ಒಂದು ಸ್ವಲ್ಪ ಚಹಾ ಮಾಡ್ತೀನಿ. ಬ್ರೆಡ್ ಅದಾವ್ರಿ, ಬ್ರೆಡ್ ಬಿಸಿ ಮಾಡಿ ಚಹಾ ಮಾಡೋಣ ಈಗ. ಹ್ಞೂ ಇಲ್ಲಿ ನೋಡ್ರಿ ಟೈಮ್ ಅಂಗಡಿಗೆ ಐದು ಗಂಟೆ ಆಯ್ತು. ನಾವು ಚಹಾ ಕುಡಿಯೋ ಮಟ್ಟ ಅಂದ್ರೆ ಬ್ರೆಡ್ ಬಿಸಿ ಮಾಡ್ಕೊಂಡು ಈಗ ಅರಿಪನ ಹೋಗತ್ತಾರಪ್ಪ. ಹೋದ್ರಿ ಅರಿಪ ಹೋಗಿ ದಾದಿಮ್ಮ ಕುಂದ್ರಿಸಿ ಬಂದ್ರಿ. ಹ್ಞೂ ಈಗಿನ ಹೊಕ್ಕಾಡ್ರಿ ಈಗ. ಹ್ಞೂ ಇಲ್ಲಿ ನೋಡ್ರಿ ಅಮ್ಮ ಅಂಗಡಿ ಹಚ್ಚಂಗುತ್ತಾರಮ್ಮ. ನಿನ್ನೆಂತೂ ಇದು ಶನಿವಾರ ಇತ್ತು ಬೇಡ ಅಂತ ಹೇಳಿದ್ರೆ ಪೂಜೆ ಮಾಡೋದು, ಇವತ್ತು ಹೋಗ್ಯಾರಂತ್ರಿ ನಸ್ರಾರ. ಮಾಲಿ ಬೇಕಂತ್ರಿ, ತಗೊಂಬರ್ಲ್ರಿ.
ಹಾಂ.
ಹ್ಞೂ ಇಲ್ಲಿ ಅಮ್ಮ ರೊಕ್ಕ ಕೊಟ್ಟಾರ ಮಾಲಿ ತೊಗೊಂಬರಾಕ್ರಿ. ನಮ್ಮ ನಸ್ರಂದ್ರ ಅಲ್ಲೇ ಜಗದ ಕಡೆ ಹೋಗ್ಯಾರಿ boring Puja ಮಾಡಾಕ. ನಮಗೆ ಈಗ ಫೋನ್ ಹಚ್ಚಾಡ್ರಿ ಪಟ್ನ ಬರ್ರಿ ಅವ್ವ ನೀವು ಆ ಮಾಲಿ ತೊಗೊಂಡ ಅಂತಂದು. ಸಾಮಾನು ಒಂದು ಹಿಡ್ದಿತ್ತಲ್ರಿ, ಹಂಗಾಗಿ ಲೇಟ್ ಆತು. ಇಲ್ಲೊಂದು ಮಾಲಿ ತೊಗೊಂಡು ಹೋಗನ್ರಿ. ಹ್ಞೂ ಇಲ್ಲಿ ಮಾಲಿ ತೊಗೊಂಬಂದಿರಿ. ಮತ್ತು ಒಂದೊಂದನೇ ಮಾಡ್ತಾಳ್ರಿ ನಮ್ಮ ನಸ್ರಿನ ಚುಮ್ಮರಿ ಅಂತವಾ. ಒಂದು ನಾಲ್ಕು ಅಲ್ಪ ಚುಮ್ಮರಿ ತಗೋ, ಖಾರದಾಣಿ ಪ್ಯಾಕೆಟ್ ಇರ್ತಾವ ನೋಡು.
ಹ್ಮ್. ಹ್ಮ್.
ಹಾಂ, ಪಾವು ಕೆ ಜಿ ಇರ್ತಾವ ಒಂದು ತೊಗೊಂಬಿಡು.
ಹ್ಮ್.
ತೊಗೊಂಡ್ ಬಾ ಪಟ್ಟ.
ಚೀಲ ಕೊಡು.
ನಂಗೆ ಚೀಲ ಬೇಡ ಹೋಗ, ಅವ್ರಿಗೆ ಒಂದು ಚೀಲದಾಗ ಹಾಕಿ ಕೊಡೋಣ ಹೋಗು.
ಇಲ್ಲ, ಕೊಡಲ್ಲ ಇವಾಗ.
ಅಯ್ಯ ಚೀಲ ಇಲ್ಲಮ್ಮ.
ಕೊಡಲ್ಲ ಅವ್ರು.
ಹ್ಞೂ ಇಲ್ಲಿ ನೋಡ್ರಿ ಇವಾಗ ನಾವು ಅಂಗಡಿಗೆ ಬಂದಿರಿಪ್ಪ. ಆರೀಪ ಬಂದಿದ್ರಿ, ಇಸ್ಕೊಂಡು ಹೋದ್ರ ತಡಿ ಅಂತ ಹೇಳಂದ್ರಿ, ತೊಗೊಂಡು ಹೋಗನ್ರಿ. ಹ್ಞೂ ಇಲ್ಲಿ ಬಂದಿ ನೋಡ್ರಿ ನಾವು.
ಅಲಿಸೇನೆ.
ನಮ್ಮ ನಜ್ಮಾ ಬಂದಾಳ್ರಿ, ಆಮೇಲೆ ಕಡೆ ನಮ್ಮ ಅಪ್ಪ ಬಂದಾಳ್ರಿ.
ತಿಮ್ಮಿ ಕಪಡೆ ಬೇಕಾರಪ್ಪ.
ನಜ್ಮಾ ನೀರು ಚಲೋ ಐತಲ್ಲಮ್ಮ? ಹ್ಞೂ ದೇವ್ರದಿಂದ ಇಲ್ಲ ಅಂತಂದ್ರ ಕೆಳಗಿಂದ ಮನೆ ಹಾಕ್ಸಕ್ ನಲ್ವತ್ತು ಸಾವಿರ ರೂಪಾಯಿ ನೀರು, ಮ್ಯಾಗಿಂದ ಮನಿಗೆ ಒಂದು ನಲ್ವತ್ತೈದು ಸಾವಿರ ರೂಪಾಯಿ ನೀರು ಬೇಕಂತ ನಿಮ್ದ ಸ್ವಂತ ಆಗ್ಬಿಡ್ತಮ್ಮ ಈಗ ಅದ. ಹೌದಿಲ್ಲ ನೋಡಿ ನೀರು ಹೆಂಗೆ ಬಿದ್ದೈತಿ. ಹಾಂ ಹ್ಞೂ ಹಾಂ ದೇವ್ರ ಆಶೀರ್ವಾದಮ್ಮ.
ನಾವ್ ಎಷ್ಟ್ ಪುಣ್ಯ ಮಾಡ್ಯ ನೋಡ್ ಚಾಚಿ. ಇಲ್ಲೇ ಮಜಲ್ಲಿ ಇಲ್ಲೇ.
ನೋಡ್ ಎಷ್ಟು ಚಂದ ನೀರು ಬೀಳಾಕೈತಿ.
ಚಾಚಿ.
ಹಾಂ ಹ್ಞೂ boring Puja ಮಾಡಕ ಸೀರೆ ತೊಗೊಂಬಂದಾಳ್ರಿ. ಆಮೇಲೆ ಕಡೆ ನಾವಂತ ಖಾರ ಚುಮ್ಮರದೆಲ್ಲ ತೊಗೊಂಬಂದ್ವಲ್ರಿ. ಈಗ ಅಲ್ಲೇ ಮೇಲೆ ಇಡ್ತೀಯ ಮನೆ ಕೆಳಗೆ ಇಡ್ತೀಯ?
ಅಲ್ರಿ, ಬುಟ್ಟಿ ಬುಟ್ಟಿನೂ ತರ್ಲಿಲ್ಲಲ್ರಿ ನಾವು.
ಹಾಂ ಬುಟ್ಟಿ ತರಲಿಲ್ಲ ನೋಡುವ.
ಬುಟ್ಟಿನೂ ತರ್ಲಿಲ್ಲ ನಾವು. नहीं माँ नजमापा नीचे रख छोड़. नहीं यार, नीचे रख. हाँ, नीचे रख. हाँ, रख.
ಹ್ಞೂ ಇಟ್ಟು ಬಿಡಲ್ಲಿ. ಹಾಂ
ತಡಿ. ಬಿ ಕಡೆ.
ಮಾಲೆ ಹಾಕ್ರಿಮ್ಮ. ಹ್ಞೂ
अंदर अंदर
ಹಾಂ,
हाँ हाँ
ಆ ಕಡೆ ಇದು ಮಾಡೋದು. ಹಾಂ,
नीचे रख साल से
ಕೆಳಗಿಡ ಕೆಳಗ ಅಮ್ಮ, ಕೆಳಗಿಡ.
नीचे रखो ನೋಡ
ಹ್ಞೂ ಹಾಂ, ಇರ್ತ. ಹಾಂ
ಕಾಯ್ಕು
ಹ್ಞೂ ನೋಡ್ರಿ, ಹೊಳಿ ಹರ್ದಂಗೆ ಹರಿಯಾಕತ್ರಿ ನೀರು.
ಏನ್ ತಿಂದ ನೋಡಕ್ಕಿ ಬಾಯಾಗ ಏನ್ ಹಾಕೋತಿದ್ಲು ಇಲ್ಲ
ಯಾರ ನಿನ್ನ ಮಗಳ?
ಇಲ್ಲ, ಏನ್ ತಿಂದಿಲ್ಲ.
ಆಕಿ ಬರೇ ಮಗಳದರಿ. ಹಾಂ, ಹಾಕಮ್ಮ ಈಗ ಪೂಜೆ ಪೂರ್ತಿ ಅದ್ರೊಳಗೆ ಹಾಕ.
ನಾಗಪ್ಪನ ನಿಂಗಪ್ಪನ
ಒಂದರ ಹೆಸರು ಕರೀರಿ, ಓ ಅಂತಾರ್ರಿ.
ಅದ್ ಸ್ವಲ್ಪ ರಾಡಿ ನೀರ್ ಹೋಗ್ಲಿ ಅಂತ ಹೇಳಿ ಹಚ್ಚಾರ
ಚಾಚಿ ಸಿಹಿ
ನೋಡಮ್ಮ, ಸಿಹಿ ಅಂತ ನೀರು ನಾನು ಕುಡಿದು ತಡಿ ಕುಡಿತೀನಿ. ಸಾಕು ಸಾಕು.
ಬಂದ್ ಮಾಡಿ ಇದು ಮಾಡ್ಬೇಕಾಗಿತ್ತ.
ಇವ್ರ ಎದಕ್ಕೆ ಹಚ್ಚಕತ್ತಾರ ನೀರು ಇದನ್ನ ಪೈಪ್?
ಸಿಡಿತೈತಿ, ಬಂದ್ ಮಾಡ್ರಿ.
ಸಿಡಿತಾವ್ರಿ ಅವು, ಎಲ್ಲರಿಗೂ ಸಿಡಿತಾವ ಈಗ ಅವು. ಹಾ? ಹ್ಞೂ, ಇಲ್ಲ.
ಸಿಡಿತಾವ.
ಈಗ ಅದಕ್ಕೆ
ಈಗ ಸಿಡಿತಾವಪ್ಪ.
ಹಾಂ.
ಲಗಾನ್
ಇಲ್ಲ ಇಲ್ಲ, ಅದ್ರ ಬರಲ್ರಿ. ದೊಡ್ಡದಾಗ್ಬೇಕ್ರಿ ಪೈಪ್, ಇಲ್ಲ ನಿಪ್ಪಲ್ ಆಗ್ಬೇಕ್ರಿ. ನಿಪ್ಪಲ್ ನಿಪ್ಪಲ್ ಆಗ್ಬೇಕು ಅಂದ್ರೆ ಬರ್ತಿತ್ತದು.
ಹಾ, ಅದಕ್ಕ ಒಂದ್ ಬಿಳೆ ಪೈಪ್
ಬರಂಗಿಲ್ರಿ ಅದ.
ಅಲ್ವಾ, ಅದು ಎಷ್ಟು ಇಂಚಿಂದ ನಿಪ್ಪಲ್ ಅಂತ ಸಿಗೈತಲ್ಲ.
ಕೊಡ್ತಾರ್ರಿ ಇದನ್ನ. ಪೈಪ್ ಐತೇನೋ ಒಂದ್ ಕಡೆ.
ಒಂದ್ಸರಿ ಇದನ್ನ ಬಾಯಿ ಮಾಡ್ಬಿಟ್ಟು ಅಂದ್ರೆ ನೆಕ್ಸ್ಟ್ ಟೈಮ್ ತಾನು.
ಅಲ್ಲಿ ಆ ಕಡೆ
ಒಮ್ಮೆ ಬಾಯ್ ಮಾಡಿದ್ನವ್ರ ಅಂತ. ನಜ್ಮಾ, ಉದನ್ ಕಡೆ ಹಚ್ಚಿದ್ವಿಲ್ಲಮ್ಮ? ಹತ್ತಿದ್ವಾ?
ನರಮುನ.
ಹ್ಞೂ
ಚಾಚಿ ನೋಡಲ್ಲ ನಮ್ ಚಾಚಾ.
ಅದ ಅಂತೀನ ಪಾಡ್ ಪುರುಷರು ನೋಡಲ್ಲಿ ತಾವು ಕೇಳಕತ್ರ ಅಲ್ಲಿ ಹೋಗ್ರಿ, ತಲೆ ಹೊಡ್ಕೊಳಕತ್ತೀರಿ. ಮತ್ತೆ ಹಂಗೆ ಮಾಡಿರಿಪ್ಪ.
ಬೈ ಕೊಡ್.
ಹಾಂ ನೋಡ್ರಿಪ್ಪ, ಇಲ್ಲಿಗ ಪೂಜೆ ನಡ್ಯಾಕತ್ರಿ ನಮ್ದು.
ಅದು ಅಷ್ಟೇ ಐತೆ ಬಿಡ್ರಿ.
ಹ್ಞೂ ನಮ್ಮ ಅಪ್ಪ ಹೋಗಿ ಅಲ್ಲಿ ಕುಂತ.
ಹಾಂ, ಹಾಲು ಬರ್ತೈತೆ ನೋಡ್ರಿ ಇನ್ನು.
ಹಾಂ, ಅದು ಬರ್ತೈತೆ.
ಹಾಲು ಹಂಗೆ ಹಂಗೆ
ಇಲ್ಲ.
ಒಳಗತ್ತ ಚುಚ್ಚಮ್ಮ ಅವನ್ನ.
ಚಾಚಿ.
ಓಮ.
ಗಂಗಾ ಹೊಸ ಮಾಡ್ರಿ.
ಹ್ಞೂನಮ್ಮ, ಹ್ಞೂ.
ಪಕ್ಕ ಸುರಿದಮ್ಮ ಪೈಪ.
ಅಲ್ಲ ಕರ कोई कोई तू राड़ा करने को.
ಹ್ಞೂ ಹ್ಞೂ ಅಲ್ಲೆಲ್ಲ ಮಾಡಮ್ಮ.
ನೂರ ಎಂಟಕ್ಕೆ ನೂರ ಎಂಟು ನೋಡ್ರಿ.
ಹ್ಞೂ.
ಹೆದ್ರಿಲ್ಲಕಿ ಅಮ್ಮು, ಹೆದ್ರಿಲ್ಲ ಅಮ್ಮು ನೋಡಲ್ಲಿ.
ಹ್ಞೂನಪ್ಪ
ಏನ್ ಮಾಡಕತ್ತಿ?
ಏ ಸರ್.
ಹ್ಮ್ ಇಲ್ಲಿ ನೋಡ್ರಿ, ಇವಾಗ ಪೂಜೆ ಮಾಡಿ ನಾವು ತಿಂದು ಹೊಂಟ್ ಬಿಡೋದ್ರಿ.
ಬರ್ರಿ ಇವ್ರ ಅಕ್ಕ ತಗೋಬರ್ರಿ.
ಕೊಬ್ಬರಿ ಹೊಡೆದ್ರೇನ? ಹ್ಞೂ ಚಲೋ ಆತ್ ಬಿಡ್ರಿ. ಇಲ್ಲಿ ನೋಡ್ರಿಪ್ಪ, ಅಷ್ಟ್ರು ಕೂಡಿ ಚುಮ್ಮರಿ ಅದು ತಿನ್ನಾಕತ್ತೀವಿ, ಪಾರ್ಟಿ ಮಾಡಾಕತ್ತೀವಿ ನಸ್ರಿನ.
ಪಾರ್ಟಿ ಇದು.
ಇನ್ನು ಇನ್ನೂ ಜನ ಬರ್ಬೇಕಾಯ್ತು, ಇಷ್ಟ ಈಗ ಸಾಯಂಕಾಲ ಆತಲ್ಲ.
ಏ ಇಲ್ರಿ, ಸುಮನ್ ಚಾಚಿ ಇವ್ರು ಇದಕ್ಕೆ ಹೋಗ್ಯಾರ, ಹಡಗ್ಲಿಗೆ ಹೋಗ್ಯಾರ, ಅವ್ರು ಕರೀಲಿಲ್ಲ.
ಅಡಗ್ಲಿ ಹೋಗ್ಯಾರಮ್ಮ ಅವರು. ಹ್ಞೂ ಹ್ಞೂ ಹಾಂ
ಮತ್ತು ಓಪನಿಂಗಿಗೆ ಮುಂಚೆಕ ಒಂದು ಮಾಡೋದೈತಂತ
ಚುಪ್ಪೆ.
ಹಾಂ ಹಾಂ ಹ್ಞೂ ಹ್ಞೂ
ಬೋರಿನ ಪೂಜೆ. ಐದು ಜನ ಮುತ್ತೈದೆಗಳಿಗೆ ಉಡಿ ತುಂಬಿ ಮತ್ತು ಸೀರೆ ಏರಿಸ್ಬೇಕ.
ಹೌದಾ ಹೌದು.
ಅವಾಗ ಎಲ್ಲಾರ್ಗು ಉಡಿ ತುಂಬಿ ಇದು ಮಾಡೋಣ.
ಹಾಂ ಮಾಡೋಣಂತೆ.
ಈಗ ಸಂಕ್ಷಿಪ್ತವಾಗಿ ಮುಗ್ಸೋಣ ಈಗ, ಹೌದಲ್ಲ?
ಮುಗೀತೀಗ ಇಷ್ಟ. ಹಾಂ ಹಾಂ ಸಾಕು ಸಾಕು, ಇಷ್ಟ ಸಂಕ್ಷಿಪ್ತ ಅಂದ್ರೆ ಚಲೋ ಆತ್ ತಗೊಮ್ಮ. ಹ್ಞೂ ಚಲೋ.
ಚುರು ಮಾಡ್ತಗೋರಿ. ನಿಮ್ಮ ಯಜಮಾನ್ ಏನ್ರಿ ಎಲ್ಲ ಕಡಬ ಎಲ್ಲ ಮುಗ್ಸ್ಯಾನಲ್ಲ, ಹೋಗಿ ಬರೋ ಮಟ್ಟ ಕಡಬ ಮುಗ್ಸ್ಯಾನ ನೋಡ್ರಿ.
ಕಡುಬು ತಿಂದ್ರ ಅಂದಿನ?
ನೋಡಲ್ಲೇ ನಮ್ಮ ಹುಡುಗ್ಯಾರ ನೋಡ್ಯಾನ, ಕಡಬ್ ಜಾಸ್ತಿ ತಿಂದಾನ.
ಹ್ಞೂ ತಿಂದಾರ, ನಿನ್ನ ಮಕ್ಳು ತಿಂದಾರ ತಗೋರ. ಇವ ನಜ್ಮಾ ಹೋಗಿ ಬರ್ಲೇವ ನಾನು?
ಯಾ ಯಾ ಅಣ್ಣ
ನೀವು ಕುಂದಿರ್ತೀನಿ ಇಲ್ಲೇನು ಚುಮರಿ ಮುಖ್ಯ ಅಂತ. ನಸ್ರಿನ ಬಾಯ್.
ಹೋಗ್ಬರ್ರಿ.
ಹ್ಞೂ ಇವತ್ತು ಹ್ಯಾಪಿ ನ್ಯೂ ಇಯರ್ ಅಲ್ಲ, ನಾಳೆ ಅಂಗಡಿಯಾಗ ಒಳಗೆ ಗದ್ದೈತೆ.
ಎಲ್ಲಾರ್ಗು ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ರಿ, ಹೊಸ ವರ್ಷದ ಹಾರ್ದಿಕ ಶುಭಾಶಯ.
ಹ್ಞೂ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಹಾಂ ಹೇಳಾಕತ್ತಾನ ಆಕಿ? ಹೆಂಗೆ ಹೇಳಾಕತ್ತಾಳ ಆಕಿ?
ಹೊಸ ವರ್ಷದ ಶುಭಾಶಯಗಳು.
ಹ್ಞೂ ಹಂಗನ? ಹ್ಞೂ ಹ್ಞೂ
ಅಂದ್ರೆ ಈಗ ಈಗಿದ ಹೊಸ ವರ್ಷ ಇದಲ್ಲ, ಅದಕ್ಕೆ ಹೇಳತ್ತಾಳ.
ಹಾಂ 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 ಅದಕ್ಕೆ ಹೇಳಾಕತ್ತಾನ ಆಕಿ.
ಈಗ್ಲಿಂತ ಆಕಿಂದ ಶುರು ವರ್ಷ.
ಹಾಂ ಶುರು ಆತ.
ಹಾಂ,
ಆಬು
ಅವ್ರ ಅವಂದು ಈಗ್ಲಿಂತರ ಶುರು ಆಗೈತಿ.
ಹೌದು, ಮತ್ತ ಮಗಳಿದ್ದನ ಶುರು ಆತಕ್ಕಿದೀಗ.
ಇಷ್ಟ ದಿನ ಮಾಡಿ ಸುಳ್ಳು, ಈಗ ಮಾಡೋದ್ ಕರೆ.
ಹಾಂ ಈ ವರ್ಷದ ಮಾಡೋದು ಖರೆ. ಹೌದು ಬಿಡುವ. ಹ್ಞೂ ಇಲ್ಲಿ ನೋಡ್ರಿ, ಹೋಗಿ ಪೂಜೆ ಮುಗಿಸ್ಕೊಂಡು ಅಂಗಡಿಗೆ ಹೋಗಿದ್ದಾರೆ ಸೀದಾ. ಗ ಗಿರಾಕಿದ್ರು ಇವತ್ತು, ಹಾಗಾಗಿ ಮತ್ತೊಂದು ಸ್ವಲ್ಪ ಚಾ ಮಾಡ್ಕೊಂಡು ಹೋದ್ರ ತಮ್ಮಗ ಅಂತ ಬಂದಿರಿ. ಹರಿಪ ನಿಂಗೂ ಚುಮ್ಮರಿ ಖಾರ ಐತೆ ನೋಡಲ್ಲಿ.
ಹ್ಞೂ
ಹಾಂ ನೀನೊಂದು ಸ್ವಲ್ಪ ಇದು ಮಾಡುವ, ಅಡುಗೆ ಅದು ಮಾಡ.
ಹಾಂ
ಹ್ಯಾಪಿ ನ್ಯೂ ಇಯರ್ದು ಏನರ ಸ್ಪೆಷಲ್ ಮಾಡ. ಹಾಂ ನಾನು ಅಂಗಡಿಗೆ ಹೋಗ್ಲೇ, ಚಾ ಮಾಡ್ಕೊಂಡು ಹೋಗ್ತೀನಿ.
ಹಾಂ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇವಾಗ ಮಮ್ಮಿ ಇದು ನನಗೆ ಮಾಡಂದಾರೆ. ಸೊ ಇವಾಗ ನಾನಿಲ್ಲೇ ಇದು ತೊಗೊಂಡೀನಿ ಟೊಮೆಟೊ ಹಣ್ಣು, ಸ್ವಲ್ಪ ಇದು ಕೊಬ್ಬರಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡೀನಿ ರೀ. ಇದು ಏನು ಮಾಡೋಣ್ರಪ್ಪ ಅಂತಂದ್ರೆ ಮಿಕ್ಸಿ ಮಾಡ್ಕೊಂಬಿಡೋಣ ರೀ, ಯಾಕಂದ್ರೆ ನಾನು ತತ್ತಿ ಪಲ್ಯ ಮಾಡತ್ತೇನೆ ರೀ ಇವತ್ತು. ಸೊ ಹಾಗಾಗಿ ಇದು ಮಿಕ್ಸಿ ಮಾಡ್ಕೊಳ್ಳೋಣ ರೀ ಫಸ್ಟಿಗೆ. ಇಲ್ಲಿ ನೋಡ್ರಿ, ಇವಾಗ ನಾನು ಮಿಕ್ಸಿಗೆ ಹಾಕಿದ್ದೆ ರೀ ಕೊಬ್ಬರಿ ಅದೆಲ್ಲ ಸೇರಿ. ಇವಾಗ ಇಲ್ಲಿ ನಾನು ಒಂದು ಡಬ್ರಿ ಕಾಯ್ಕಿಟ್ಟೇನಿ ರೀ, ಇದ್ರೊಳಗೆ ಮಾಡ್ತೇನೆ ರೀ ತತ್ತಿ ಸಾರು. ಸ್ವಲ್ಪ ಮಾಡ್ತೇನೆ ರೀ, ಯಾಕಂತಂದ್ರೆ ಯಾರೂ ಇಲ್ಲ ರೀ, ಪಾರ್ಶನೂ ಇಲ್ಲ, ಸಾನಿಯನೂ ಇಲ್ಲ, ಯಾರೂ ಇಲ್ಲ. ಸೊ ನಾವು ಐದು ಜನ ಊಟ ಮಾಡೋರು, ನಾವು ನಾಲ್ಕು ಜನ ರೀ. ಅದಕ್ಕೆ ಒಂದು ಇದು ಕಾಯ್ಕಿಟ್ಟೇನಿ ರೀ. ಈಗ ಎಣ್ಣೆ ಹಾಕೊಳ್ಳೋಣ ರೀ ಇದ್ರೊಳಗೆ ಫಸ್ಟಿಗೆ. ಬಾಲ್ ಬಿಸಿ ಆಗೈತೆ ರೀ. ಗ್ಯಾಸ್ ಜೋರು ಐತ್ರಿಪ್ಪ ನಮ್ದು, ಅದಕ್ಕೆ ಸ್ವಲ್ಪ ಸ್ಲೋ ಇಟ್ಕೊಳ್ಳೋಣ ರೀ. ಹ್ಞೂ ಇವಾಗ ಎಣ್ಣೆ ಹಾಕೊಳ್ಳೋಣ ರೀ. ಇವಾಗ ನೋಡ್ರಿ ಎಣ್ಣೆ ಹಾಕಿನಿ, ಎಣ್ಣೆ ಬಿಸಿ ಆಗೈತಿ. ಇದ್ರೊಳಗೆ ಇದು ಮಸಾಲೆ ಹಾಕೊಳ್ಳೋಣ ರೀ.
ಇದು ಕೊಬ್ಬರಿ ಅದು ಏನು ಮಾಡೋಣ್ರಿಪ್ಪ ಅಂದ್ರೆ ಹಸಿ ಮಸಾಲೆ, ಇದು ಹಸಿ ಮಸಾಲೆದ ವಾಸನೆ ಹೋಗೋ ಮಟನು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ ಎಣ್ಣೆದೊಳಗೆ. ಇಲ್ಲಿ ನೋಡ್ರಿ, ಇವಾಗ ಇದಕ್ಕೆ ನಾನು ಅರಿಶಿನ, ಉಪ್ಪು, ಆಮೇಲೆ ಏನೇನೈತಿ ಮಸಾಲೆ ಅದೆಲ್ಲ ಹಾಕೊಂಡಿನಿ. ಇದಕ್ಕೆ ಎಷ್ಟು ಬೇಕಾಕೈತೆ ನೋಡ್ರಿ ಅಷ್ಟು ಇವಾಗ ನೀರು ಹಾಕೊಂಡು ಕುದಿಯೋ ಮಟ ಬಿಡೋಣ್ರಿ.
ಹ್ಮ್ ಇವಾಗ ನೋಡ್ರಿಪ್ಪ ಅಂಗಡಿಗಿಂತ ಮನಿ ಬಂದಿರಿ. ನಾನು ನಮ್ಮ ನಸ್ರನ್ ಕೂಡ ನಸ್ರನ ಮೊದಲಲ್ಲಿ ಏನದು ಪಿಜ್ಜಾನೇ ಅದು, ಅದು ಯಾಕೆ ನೋಡ್ತಿದ್ದಿ?
ಆಯ್ತಾಚಿ.
ಚಲೋ ಆಗೈತಿ ತಿನ್ನ. ತುಪ್ಪ ಹಾಕಿ ಮಾಡಿದ್ದದ, ಕೆಳಗ ತುಪ್ಪ ಹಾಕಿ ಅದನ್ನ ಪಿಜ್ಜಾ ಇಟ್ಟು ಮಾಡಿದ್ದ.
ಏನ್ ತುಪ್ಪ ಹಾಕಿವ? ಯಾಕೋ ನಿಮ್ ತುಪ್ಪ ಬಾಳ ಕಲರ್ ಕೊಟ್ಬಿಟ್ಟೈತಿ.
ಮತ್ ಬ್ರೆಡ್ ಅಲ್ವ ಅವು, ನೀವು ತಿನ್ನಾರ್ದನ್ನ ಹೇಳ್ಕೊಂತ ಕುತ್ಕೊಂಡ್ಬಿಡ್ತಿದ್ದಿ.
ಅಲ್ರಿ, ನಿಮ್ ಕ ಇದು ಪ- ತುಪ್ಪ ಐತಲ್ಲ.
ಏ ನೀ ತಿನ್ನೆ, ಹೆಂಗ ಎಂತ ಚಲೋ ಆಗೈತಿ, ತೆಗಿಬೇಡ ಅದನ್ನ. ನೀ ತಿಂದ್ ನೋಡು, ಕುರು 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 ಅನ್ನಂಗಾಗೈತಿ ಮಸ್ತಿಗೆ.
ಹೌದ್ ನೋಡ್ ತಡಿ ಆದ್ರೂ.
ಹ್ಮ್ ನಿಮ್ಮ ತಂಗಿ ಇದು ಮಾಡಕತ್ತ, ತತ್ತಿ ಸಾರದು ಮಾಡಕತ್ತ, ಉಂಡೋಗ ಅಂತ್ಕೊಂಡ್ ಚಲೋ ಆಗೈತಿ.
ಏ ಮಸ್ತ್ ಆಗೈತಿ ಟೇಸ್ಟ್ ಮಾತ್ರ.
ಹ್ಮ್
ನೀನ್ ತಿನ್ನಾಕ ಕರೆಯತ್ತಿದ್ದೇನ?
ಹ್ಮ್ ತಿಂದು ಹೋಗಂತ ಬಾರ್ವಾ ಅಂತ ಕರ್ಯಾಕತ್ತಿದ್ನಿ.
ಇಲ್ಲ, ಭಾಳ ಡ್ರೈ ಆಗೈತದ.
ಹ್ಮ್
ಡ್ರೈ ಏನ ಏನದ?
ಡ್ರೈ ಅಂತಾರ ನಾಳ. ಈಗ ಅಂಗಡಿಗಿಂತ ಮನೆ ಬಂದ್ರಿ, ಇವತ್ತು ಫುಲ್ಲು ಗದ್ಲ ರೀ. ಯಾಕಂದ್ರೆ ಹ್ಯಾಪಿ ನ್ಯೂ ಇಯರ್ ಐತಲ್ರಿ, ಹಂಗಾಗಿ ಮೀನ ಜಾಸ್ತಿ ಹೋದ್ರಿ. ಅಮ್ಮ ನೋಡ್ರಿ ತತ್ತಿ ಸಾರು ಮಾಡೈತಿ, ಒಗ್ಗರಣೆಯನ್ನ ಮಾಡೈತಿ ಆದರೂ ಮೀನ ಹೊಳಿ ಮೀನಿಗೆ ಭಾಳ ಜೀವ ರೀ ಅಮ್ಮ, ಹಂಗಾಗಿ ಮೀನ ಕೊಟ್ಟಾರಿ. ನಾನು ಈಗ ಬಂದು ಸಾರು ಮಾಡಾಕತ್ತೀನಿ ರೀ. ಆಮೇಲೆ ಕಡೆ ಫ್ರೈಗೆ ಎಲ್ಲ ಮಸಾಲೆ ಹೆಚ್ಚಿಟ್ಟೀನಿ ರೀ. ನಮ್ಮದು ನ್ಯೂ ಇಯರ್ ಪಾರ್ಟಿ ನಮ್ಮದು ಜೋರಿಪ್ಪ. ತತ್ತಿ ಸಾರು, ಒಗ್ಗರಣೆ ಅನ್ನ, ಆಮೇಲೆ ಕಡೆ ಮೀನು ಸಾರು, ಮೀನದು ಫ್ರೈ ರೀ. ಇವಾಗ ಮತ್ತೆ ಬಿಸಿ ಬಿಸಿ ರೊಟ್ಟಿ ಮಾಡ್ಬೇಕು ರೀ. ಟೈಮ್ ಎಷ್ಟು ಆತ್ರಿ ಇಲ್ಲಿಗೆ? ಹತ್ತು ಗಂಟೆ ಆಗೈತ್ರಿ, ಹತ್ತು ಗಂಟೆ ಹತ್ತು ನಿಮಿಷ ಆಗೈತೇನ್ರಿ. ಈಗ ಇನ್ನೂ ರೊಟ್ಟಿ ಮಾಡ್ಬೇಕು ನಾನು. ಇದೊಂದು ಸ್ವಲ್ಪ ಬರ ಬರ ಮಾಡ್ಕೊಂಡ್ಬಿಡ್ತೀನಿ. ರೊಟ್ಟಿ ಮಾಡಿಟ್ಟು ಮೀನಾ ಕರಿತೀನಿ ರೀ.
ಮಮ್ಮಿ ಮೀನಾ ಕರಿಯತ್ತಿ?
ಹ್ಞೂ ಹ್ಞೂ ನಮ್ಮ ಈ ಕಡೆ ಮೀನಾ ಕರಿಕತ್ತೀನಿ, ಈ ಕಡೆ ರೊಟ್ಟಿ ಮಾಡಾಕತ್ ನೋಡ್ಲಿ. ಹತ್ತೂವರೆ ಆತು ಟೈಮ್ ಆಗಲಿಗೆ, ಅದಕ್ಕೆ ಲೇಟ್ ಆತಲ್ವ.
ಹ್ಞೂ
ಮತ್ತೆ ಇವತ್ತಲ್ಲಿ ಗದ್ಲಿತ್ತು ಅಂಗಡಿ ಒಳಗೆ.
ಹೌದು ಮತ್ತೆ.
ಹ್ಞೂ ಮತ್ತಿನ್ನ ಅಷ್ಟೆಲ್ಲ ನೀನು ಮಾಡ್ಕೊಂಡು ಮನೆ ಒಳಗೆ. ಮೀನಾ ನೋಡಿ ಮಸ್ತ್ ಅದ ಮೀನಾ,
ಹ್ಞೂ
ಮಸ್ತ್ ಫ್ರೈ ಆಗಕತ್ತ ಮೀನದು. ಹ್ಞೂ ಆಸೆ ಊಟ ಮಾಡ್ತಾನ ನೋಡಮ್ಮ, ಹಾಕೊಡಮ್ಮ ಒಂದಿಟ್ಟು.
ಹ್ಞೂ ನಾನಿಲ್ಲಿ ಒಗ್ಗರಣೆ ಮಾಡೇನಿ.
ಒಗ್ಗರಣೆ ಮಸ್ತ್ ಆಗೈತಿ ಬಿಡು.
ಹ್ಞೂ
ಹ್ಞೂ
ವಾಸನೆ ಮಸ್ತ್ ಬರತೈತಿ, ವಾಸನೆ ಮಸ್ತ್ ಬರತೈತಿ.
ಹ್ಞೂ ಮಸ್ತ್ ಬರತೈತಿ ಬಿಡು.
ಹ್ಞೂ
ಹಾಂ ಇವಾಗ ನೋಡ್ರಿ ಟೈಮ್ ಆಗಲಿ ಹನ್ನೊಂದುವರೆ ಆತು. ಇನ್ನೊಂದು ಅರ್ಧ ತಾಸು ಆತಂದ್ರೆ ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಹೋಗಿ ಇಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಸ್ವಿ ಸ್ಟಾರ್ಟ್ ಆಗುತ್ತಾ ಫ್ರೆಂಡ್ಸ. ಒಂದನೇ ತಾರೀಕು ಒಂದನೇ ತಿಂಗಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರೀ. ಈ ಹೊಸ ವರ್ಷ ಫ್ರೆಂಡ್ಸ ಎಲ್ಲರಿಗೂ ಒಳ್ಳೇದು ಮಾಡಲಿ ರೀ, ಒಳ್ಳೆ ಜೀವನ ಆಗಲಿ ರೀ. ಎಲ್ಲ ಕಷ್ಟ ಏನು ಯಾರಿಗೆಲ್ಲ ಕಷ್ಟ ಅದಾವೆಲ್ಲ ಕಷ್ಟ ಹೋಗಿ ಎಲ್ಲ ಖುಷಿ ಖುಷಿಯಿಂದ ಇರುವಂಗೆ ಆಗಲಿ ಅಂತಂದು ನಾನು ದೇವರಲ್ಲಿ ಬೇಡ್ಕೊಂಡು ಫ್ರೆಂಡ್ಸ. ಎಲ್ಲ ನನ್ನ ಕರ್ನಾಟಕ ಜನತೆಗೂ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ. ಮತ್ತು ಇವತ್ತು ನಾವು ಕೇಕು ಪಾಕು ಅಂತ ಏನು ತೊಗೊಂಬಂದಿಲ್ಲ ರೀ. ಮನೆಯೊಳಗೆ ಇದಂತೂ ಮಾಮೂಲು ಮಾಡೇ ಮಾಡ್ತಿರ್ತೀವಿ. ನಾನು ಸುಮ್ಮನೆ ಹೇಳ್ಕೊಂಡೆ ನಿಮ್ಗೆ ಇವತ್ತು ಇದೈತಲ್ರಿ, ಹ್ಯಾಪಿ ನ್ಯೂ ಇಯರ್ ಐತೆ, ಅದಕ್ಕೆ ಇದನ್ನೆಲ್ಲ ಮಾಡಾಕತ್ತೀವಿ ಅಂತೇಳಿ ಅಂದು ಸುಮ್ಮನೆ ಯಾವಾಗ ನೆನಪಾಗತ್ತೆ ನಮ್ಮ ಮನೆಯವ್ರು ಯಾವಾಗಾರ ಹಿಂಗೆ ತೊಗೊಂಬಂದು ಇಟ್ಬಿಡ್ತ ಕೊಟ್ಬಿಡ್ತಾರೆ, ನಾವು ಹಂಗೆ ಮಾಡಿಬಿಡ್ತೀವಿ. ಇವಾಗ ಮಾಡಬೇಕು ಅವಾಗ ಮಾಡಬೇಕು ಅಂತ ಏನು ಅಡುಗೆದು ನಮ್ದು ಇದು ಇಲ್ರಿ, ಒಟ್ಟು ಮಾಡೋದು ಸುಮ್ಮನೆ ಮಾಡಿಬಿಡ್ತೀವಿ ರೀ. ಹಾಗಾಗಿ ನಮಗೂ ಒಂಥರ ಖುಷಿ ಆಯ್ತು, ಇವತ್ತು ಹ್ಯಾಪಿ ನ್ಯೂ ಇಯರ್ ಇತ್ತಲ್ಲ ಇದನ್ನೆಲ್ಲ ಮಾಡಿದ್ವಲ್ಲ ಅನ್ನೋ ಅಷ್ಟು ಖುಷಿ ಆಯ್ತು. ನನ್ನ ಮಗಳಿಗೂ ಖುಷಿ ಆಯ್ತು, ಅಮ್ಮ ಹಬ್ಬ ಇದನ್ನೆಲ್ಲ ತೊಗೊಂಬಂದಾರಲ್ಲ ಇವತ್ತು ಹ್ಯಾಪಿ ನ್ಯೂ ಇಯರ್ ಐತಲ್ಲ, ಇವತ್ತು ರಾತ್ರಿನ ಮಾಡಿಬಿಡ್ತೀನಿ ಅಂದ್ಲು, ಮಾಡಮ್ಮ ಅಂತಂದೆ. ನಮ್ಮದು ಹ್ಯಾಪಿ ನ್ಯೂ ಇಯರ್ ರಾತ್ರಿ, ನಮಗೂ ಖುಷಿ ಆಯ್ತು ಫ್ರೆಂಡ್ಸ. ಮತ್ತೊಮ್ಮೆ ಮುಗ್ದೊಮ್ಮೆ ಎಲ್ಲ ನನ್ನ ಫ್ರೆಂಡ್ಸಿಗೂ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ರೀ. ಮತ್ತು ಫ್ರೆಂಡ್ಸ, ನೀವು ನೆಕ್ಸ್ಟ್ ವಿಡಿಯೋ ಮಿಸ್ ಮಾಡಲೇಬಾರ್ದು ರೀ. ಯಾಕಂತ ಹೇಳಿದ್ರೆ ನಮ್ಮದು ಒಂದು ಫಂಕ್ಷನಿಂದ ವಿಡಿಯೋ ಬರುತ್ತೆ ರೀ ಫ್ರೆಂಡ್ಸ. ಆ ವಿಡಿಯೋಕ ಆ ವಿಡಿಯೋ ಆ ಇದು ಫಂಕ್ಷನಿಗೆ ನಾನು ಹೋಗಬೇಕು ಅಂತ ಅನ್ನೋದ್ರೊಳಗೆ ಅಂತಂದ್ರೆ ಅದು ನಮ್ಮ ಭಾರ್ಗವಿ ಮೇಡಮ್ ಅಂದರೆ ನವನಗರದಲ್ಲಿ ಬಂದ್ರಲ್ರಿ ಮೊನ್ನೆ, ಅವ್ರಿಗೆ ಗೊತ್ತಾತ್ರಿ. ಅವರು ಒಂದು ಚಾಕ್ಲೇಟ್ ಸೀರೆ ನನಗೆ ಕೊಟ್ಟು ಕಳ್ಸ್ಯಾರಿ, ಈ ಸೀರೆ ಉಟ್ಕೊಂಡು ಹೋಗ್ರಿ ನೀವು ಅಂತಂದು ಅವ್ರ ಮಗನ ಕಡೆಯಿಂದ ಕೊಟ್ಟು ಕಳ್ಸ್ಯಾರಿ ಅವ್ರು ಇವತ್ತು. ಅದನ್ನು ನಾನು ನಾಳೆ ಉಟ್ಕೊಳಕತ್ತೀನಿ ಫ್ರೆಂಡ್ಸ. ಉಟ್ಕೊಂಡು ನಾವು ರೆಡಿಯಾಗಿ ಹೋಗೋದೈತ್ರಿ ಒಂದು ಕಡೆ ರೀ. ನಾನು ಆತು ನಮ್ಮ ನಸಿನ ಆತು ಎಲ್ಲರೂ ಕೂಡ ಹೋಗೋದೈತಿ ನಮ್ಮ ಫ್ಯಾಮ್ಲಿ ಎಲ್ಲರೂ. ಹಾಗಾಗಿ ಫ್ರೆಂಡ್ಸ, ದಯವಿಟ್ಟು ಎಲ್ಲರೂ ನನ್ನ ವಿಡಿಯೋ ನೋಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೊಂದು ಲೈಕ್ ಕೊಡೋದು ಮರೆಯೋಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತು ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.